Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಪ್ರತಿಯೊಬ್ಬರು ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ರೆಸಿಪಿ ಏನಂದರೆ ವೆಜ್ ಸಾರಿ ಬಿರಿಯಾನಿ ಮಾಡೋಣ ಅನ್ಕೋತಾ ಇದ್ದೀನಿ. ಇವತ್ತು ಕರೀದು ವಿಡಿಯೋ ಇದು, ಸಂಕ್ರಾಂತಿ ಕರಿ ವಿಡಿಯೋ ಇದು. ಇವಾಗ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್ ಕೆಲಸದಲ್ಲಿ, ಅದಕ್ಕೋಸ್ಕರ ಇವತ್ತು ನಿಮಗೆ ಶೇರ್ ಮಾಡೋಣ ಅಂತ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಿಮಗೆ. ಇವತ್ತು ನೋಡಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಚಿಕನ್ ಮಸಾಲ, ಚಕ್ಕೆ, ಲವಂಗ, ಕಾಲ ಮಿ ಕಾಲ ಮಿರ್ಚು ಮತ್ತು ಒಂದು ಪ್ಯಾಕೆಟ್ ಮೊಸರು, ಒಂದು ಒಂದು ಹಾಫ್ ಕೆ ಜಿ ಮೇಲೆ ಪಾವನ್ ಕೋಳಿ ಚಿಕನು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಪುದೀನ ಮತ್ತು ಕಾಜು. ಇಷ್ಟೇ ಇಷ್ಟು ವಸ್ತುವಿನಲ್ಲಿ ಸಿಂಪಲಾಗಿ ಬಿರಿಯಾನಿ ಮಾಡ್ಬೋದು ಫ್ರೆಂಡ್ಸ್. ಯಾವ ಥರ ಅಂತ ಬನ್ನಿ. ಇವಾಗ ಪ್ರತಿಯೊಂದು ಮೆಣಸಿನ್ಕಾಯಿ ಮತ್ತು ಕಾಜು, ಅಲ್ಲ, ಬೆಳಗಡ್ಡಿ ಮತ್ತು ಮೆಣಸಿನ್ಕಾಯಿ ಇಷ್ಟು ಎಲ್ಲ ಪೇಸ್ಟ್ ಮಾಡ್ಕೋಬೇಕು. ಕೊತ್ತಂಬರಿ, ಪುದೀನ ಇಷ್ಟೆಲ್ಲ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ತೀನಿ ನಾನು ಇವಾಗ. ಬನ್ನಿ, ಇವಾಗ ಪೇಸ್ಟ್ ಆದಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ನೋಡಿ ಯಾವ ಥರ ಆಗಿದೆ ನಿಮಗೆ ಕಾಣಿಸ್ತಿರ್ಬೋದು ಫ್ರೆಂಡ್ಸ್. ಇದೇ ಥರ ಪೇಸ್ಟ್ ಮಾಡ್ಕೋಬೇಕು. ಇವಾಗ ರೈಸು ಒನ್ ಆ್ಯಂಡ್ ಹಾಫ್ ಲೋಟ ರೈಸ್ ಇಟ್ಕೊಂಡಿದ್ದೀನಿ, ನೆನೆ ಹಾಕ್ತೀನಿ ಇವಾಗ. ಬಗಾರ್ ಹೊಡೆಯೋಷ್ಟರಲ್ಲಿ ನೆನೆಬಿಡ್ತವೆ ಅಕ್ಕಿ ಬಂದುಬಿಟ್ಟು. ಇವಾಗ ಟೊಮೊಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಬಿರಿಯಾನಿ ಮಾಡೋದು ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸೋಂಪು ಮರಿಬೇಡಿ, ಸೋಂಪು ಕೂಡ ಮರಿಬೇಡಿ ಫ್ರೆಂಡ್ಸ್. ಇಷ್ಟೆಲ್ಲ ನಾನು ಎಣ್ಣೆಯಲ್ಲಿ ಆ್ಯಡ್ ಮಾಡ್ತೀನಿ ಇವಾಗ. ಸ್ವಲ್ಪ ಕ್ಯಾಟ್ ಸೌಂಡ್ ಬರ್ತಾಯಿದೆ, ಪ್ಲೀಸ್ ಏನು ಅನ್ಕೋಬೇಡಿ. ನೋಡಿ, ಇಷ್ಟು ಮೊದಲು ಈ ಮಸಾಲೆಗಳು ಏನಿರುತ್ತೆ ಅಲ್ವಾ, ಅದೆಲ್ಲ ಫಸ್ಟು ಎಣ್ಣೆಯಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬಿಡೋಣ. ಇವಾಗ ಕಾಣಿಸ್ತಿರ್ಬೋದು, ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಇವಾಗ ಸ್ವಲ್ಪ ಜಲ್ದಿ ಫ್ರೈ ಆಗಿಬಿಡ್ತವೆ. ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಇದು ಮಸಾಲ ಫ್ಲೇವರ್ ಏನಿರುತ್ತೆ ಅಲ್ವಾ ಹಸಿ, ಅದೆಲ್ಲ ಹೋಗಬೇಕು. ಆಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಬೆಳ್ಳು ಸಾರಿ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಸ್ವಲ್ಪ ಜಾಸ್ತಿ ಉರಿ ಇಟ್ಕೊಂಡಿದ್ದೀನಲ್ಲ, ಇವಾಗ ಫ್ರೈ ಆಗ್ತಾ ಇದೆ ನೋಡಿ. ಸ್ವಲ್ಪ ಕಲರ್ ಬರುತ್ತೆ ನೋಡಿ. ಆ ಕಲರ್ ಬಂದಾದಮೇಲೆ ಈರುಳ್ಳಿ ಆ್ಯಡ್ ಮಾಡ್ಕೋಬೇಕು. ನಿಮಗೆ ಕಲರ್ ಬರೋದು ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ ನೋಡಿ. ಇವಾಗ ಕಲರ್ ಕಾಣಿಸ್ತಾ ಇದೆ ನೋಡಿ. ಇವಾಗ ಇದೇ ಟೈಮಲ್ಲಿ ಈರುಳ್ಳಿ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ.
ಸಿಂಪಲ್, ಭಾಳ ಸಿಂಪಲ್ ಫ್ರೆಂಡ್ಸ್ ಇದು ಚಿಕನ್. ಏನು ಯಾವ ಥರ ಸಾ ಸಿಂಪಲ್ ವಸ್ತು ಇಲ್ಲದಿದ್ದರೂ ನಾವು ಚಿಕನ್ ಮಾಡ್ಕೋಬೋದು. ಪ್ರತಿಯೊಬ್ಬರ ಮನೆಯಲ್ಲಿ ನಾನು ಇಷ್ಟು ವಿಡಿಯೋದಲ್ಲಿ ಏನಿದೆ ಅಲ್ಲ, ಇದು ಪ್ರತಿಯೊಬ್ಬರ ಮನೆಯಲ್ಲಿ ಇರುತ್ತೆ, ಮಾಡ್ಕೋಬೋದು. ಇವಾಗ ನೋಡಿ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಈ ಥರ ತಿರುಗಿಸ್ತಾ ಇರಬೇಕು, ಹಸಿ ಸ್ಮೆಲ್ ಹೋಗಬೇಕಲ್ವ. ಏನೇ ನಾನು ಹೇಳ್ತಾನೆ ಬಂದಿದ್ದೀನಿ, ಏನೇ ಆ್ಯಡ್ ಮಾಡಿದ್ರು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬೇಕು ಅಂತ. ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಆ್ಯಡ್ ಮಾಡ್ಕೋಬೇಕು ಬಿರಿಯಾನಿ ಮಾಡುವಾಗ. ನೋಡಿ ಇವಾಗ ತಿರುಗಿಸ್ತಾ ಇದ್ದೀನಿ ಚೆನ್ನಾಗಿ. ಒಂದು ಸ್ವಲ್ಪ ಕಲರ್ ಬಂದಿದೆ ನೋಡಿ ಫ್ರೆಂಡ್ಸ್, ಕಲರ್ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಫ್ರೈ ಸ್ವಲ್ಪ ಸ್ವಲ್ಪ ಕಲರ್ ಬಂದಿದೆ ಅಲ್ವಾ. ಇವಾಗ ಇದೇ ಟೈಮಲ್ಲಿ ನಾವು ಮೆಣಸಿನ್ಕಾಯಿ ಮತ್ತು ಅಲ್ಲ ಬೆಳ್ಳುಳ್ಳಿ ಇಷ್ಟೆಲ್ಲ ಪೇಸ್ಟ್ ಮಾಡಿಟ್ಟು ಇಟ್ಟಿದ್ದೀನಲ್ಲ, ಅದು ಪೇಸ್ಟನ್ನು ಇವಾಗ ಈ ಕಲರ್ ಬಂದಿದೆ ಅಲ್ವಾ, ಇವಾಗ ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕು. ಇವಾಗ ಆದರೂ ಇನ್ನೊಂದು ಸ್ವಲ್ಪ ತಿರುಗಿಸ್ಬಿಟ್ಟು ಆ್ಯಡ್ ಮಾಡ್ಕೋತೀನಿ. ಇವಾಗ ಅದೇನು ಮಸಾಲ ಇದೆ ಅಲ್ವಾ, ಬೆಳ್ಳುಳ್ಳಿ ಎಲ್ಲ ಎಲ್ಲ ಏನಿರುತ್ತೆ ನೋಡಿ, ಅದೆಲ್ಲ ಪೇಸ್ಟ್ ಮಾಡಿರುವಂಥ ಪೇಸ್ಟ್ ಇವಾಗ ಆ್ಯಡ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿದು ಅಂತೂ ಹೇಳಲೇಬೇಕು ನಾನು, ಫುಲ್ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಒಂದು ಹತ್ತು ನಿಮಿಷ ಆದರೂ ಈ ಥರ ತಿರುಗಿಸ್ತಾನೆ ಇರಬೇಕು ಫ್ರೆಂಡ್ಸ್. ಮೇನ್ ಇದೇ ನಮಗೆ ಫ್ಲೇವರ್ ಬರೋದು, ಬಿರಿಯಾನಿ ಫ್ಲೇವರ್ ಬರೋದು ಇದೇ ನಮಗೆ. ಹಸಿ ಸ್ಮೆಲ್ ಹೋಗೋವರೆಗೂ ಇದೇ ಥರ ತಿರುಗಿಸ್ತಾ ಇರೋಣ. ನೋಡಿ ಇವಾಗ ಜಾಸ್ತಿ ಉರಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಈ ಥರ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಸ್ವಲ್ಪ ಬೆಳ್ಳುಳ್ಳಿ ತಳ ಹಿಡಿಯುತ್ತೆ, ಬುಡ ಕೂಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಬಿಟ್ಟರೂ ಕೂಡ ಬುಡ ಹಿಡಿಯುತ್ತೆ, ಅಂಟ್ಕೊಳ್ಳುತ್ತೆ ಇಲ್ಲಾಂದರೆ, ತಿರುಗಿಸ್ತಾ ಇರಲಿಲ್ಲ ಅಂದರೆ. ನೋಡಿ ನಿಮಗೆ ಕಾಣಿಸಿರ್ಬೋದು, ಸ್ವಲ್ಪ ಸ್ವಲ್ಪ ತಿರುಗಿಸೋದು ಬಿಟ್ಟರು ನೋಡಿ ಬುಡ ಎಷ್ಟು ಕೂತ್ ಬಿಡುತ್ತೋ ನೋಡಿ, ಅಂಟ್ಕೊಂಡು ಅಂಟ್ಕೊಂಡಿದೆ ನೋಡಿ. ಇವಾಗ ಹಸಿ ಸ್ಮೆಲ್ ಹೋಗಿದೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ತಿರುಗಿಸ್ಬಿಡೋಣ. ತಿರುಗಿಸ್ಬಿಟ್ಟು ಇವಾಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಒಂದು ಮೂರು ಗಡ್ಡೆ ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಮೂರು ಗಡ್ಡೆ ಟೊಮೊಟೊ. ಹಸಿ ಸ್ಮೆಲ್ ಹೋಗೋರು ನಾನು ಹೇಳ್ತಾ ಇರ್ತೀನಲ್ಲ, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ತಿರುಗಿಸ್ಬಿಡೋಣ. ಇವಾಗ ಫ್ಲೇವರ್ ಅಂತೂ ಕೇಳಲೇಬೇಡಿ ಫ್ರೆಂಡ್ಸ್, ಅಷ್ಟು ಸೂಪರ್ ಆಗಿರುತ್ತೆ ಹೋಮ್ ಚಿಕನ್ ಬಿರಿಯಾನಿ ಅಂತಲೇ ಹೇಳ್ಬೋದು.
ನೋಡಿ, ಇವಾಗ ಹಸಿ ಸ್ಮೆಲ್ ಹೋಯಿತು. ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಟರ್ಮರಿ ಆ್ಯಡ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಒಂದರಿಂದ one and half turmeric spoon one and half spoon turmeric add ಮಾಡ್ಕೊತಾ ಇದ್ದೀನಿ ನೋಡಿ. ನಮ್ಮ ನಮ್ಮ ಕ್ಯಾಟ್ ಸೌಂಡ್ ಬರ್ತಾಯಿದೆ ಇರ್ಬೋದು ನಿಮಗೆ. ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ಏನೇ ಏನೇ ವಸ್ತು ಆ್ಯಡ್ ಮಾಡಿಕೊಂಡ್ರು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ತಿರುಗಿಸ್ಬೇಕು. ಇವಾಗ ತಿರುಗಿಸಾದ್ಮೇಲೆ ಇವಾಗ ಚಿಲ್ಲಿ ಪೌಡರ್ ಒಂದು ಜಾಸ್ತಿ ಒಂದು ಜಾಸ್ತಿಯನ್ನು ಆ್ಯಡ್ ಮಾಡ್ಕೋಬಾರ್ದು. ಯಾಕೆ ಏನಕ್ಕಂದರೆ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು ಪೇಸ್ಟಲ್ಲಿ. ಒಂದು ಹಾಫ್ ಸ್ಪೂನ್ ಅಷ್ಟೇ, ಜಾಸ್ತಿ ಏನಿಲ್ಲ. ಇವಾಗ ಚಿಲ್ಲಿ ಪೌಡರ್ ಇನ್ನೊಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಏನಕ್ಕಂದರೆ ಸ್ವಲ್ಪ ಜಾಸ್ತಿ ನೀರಿಟ್ಕೊಂಡು ಶೇರ್ವ ಕೂಡ ತೆಗಿಬೋದಲ್ವ, ಅದಕ್ಕೆ ಅದು ಅದರೊಳಲ್ಲಿ ಅದರಲ್ಲಿ ಕೂಡ ಸ್ವಲ್ಪ ಜಾಸ್ತಿ ಬೇಕಲ್ವ, ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತೆಗ್ದಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾಯಿದೆ ನೋಡಿ ಇವಾಗಲೇ. ಚೆನ್ನಾಗಿ ತಿರುಗಿಸ್ಬಿಟ್ಟು ಸ್ವಲ್ಪ ನಾನು ಸಣ್ಣ ಉರಿ ಇಟ್ಕೊಂಡಿದ್ದೀನಿ, ಆದರೂ ಬುಡ ಕೂಡ್ತಾಯಿದೆ ನೋಡಿ. ಇವಾಗ ಚಿಕನ್ ಮಸಾಲ ಮತ್ತು ಧನಿಯಾ ಪೌಡರ್ ಫ್ರೆಂಡ್ಸ್, ಇದು ಕೂಡ ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ಚಿಕನ್ ಮಸಾಲ, ಧನಿಯಾ ಪೌಡರ್ ಅಂದರೆ ಕೊತ್ತಂಬರಿ ಬೀಜ ಏನಿರುತ್ತಲ್ವ, ಅದರಿಂದ ಪೌಡ್ರ್ ಮಾಡಿರುವಂಥ ಧನಿಯಾ ಪೌಡರ್. ನೋಡಿ, ಈ ಥರ ಚೆನ್ನಾಗಿ ತಿರುಗಿಸ್ಬೇಕು. ಬುಡ ಅಂದರೆ ಅಂಟ್ಕೊಂಡು ಅಂಟ್ಕೊಳ್ಬಾರ್ದು, ಆ ಥರ ತಿರುಗಿಸ್ಬೇಕು. ಹೋಮ್ ಸ್ಟೈಲ್ ಬಿರಿಯಾನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಈ ಬಿರಿಯಾನಿಗೆ. ಇವಾಗ ಚೆನ್ನಾಗಿ ತಿರುಗಿಸಿದ್ದಾಯಿತು, ಹಸಿ ಸ್ಮೆಲ್ ಕೂಡ ಹೋಯ್ತು. ಇವಾಗ ಇವಾಗ ಮೊಸರು ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದೇ ಟೈಮಲ್ಲಿ ಇವಾಗ ಮೊಸರು ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಪ್ಯಾಕೆಟ್ ಮೊಸರು, ಇದು ಅಂತೂ ಕೇಳಲೇಬೇಡಿ, ಅಷ್ಟು ಕರೆಕ್ಟಾಗಿ ತಿರುಗಿಸ್ಬೇಕು. ಇವಾಗ ಫೋನ್ ಕೆಳಗಡೆ ಇಟ್ಬಿಟ್ಟು ತಿರುಗಿಸ್ತೀನಿ ಫ್ರೆಂಡ್ಸ್. ಏನಕ್ಕಂದರೆ ಸ್ವಲ್ಪ ಮೊಸರು ಗಟ್ಟಿ ಇರುತ್ತೆ ಅಲ್ವಾ, ಅದು ಅಂಟ್ಕೊಳ್ಬಾರ್ದು. ಅದು ಕೂಡ ಚೆನ್ನಾಗಿ ಮಸಾಲದಲ್ಲಿ ಹದವಾಗಿ ಮಿಕ್ಸ್ ಆಗಬೇಕು ನೋಡಿ. ಫೋನ್ ಕೆಳಗಡೆ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಇವಾಗ. ಇವಾಗ ನೋಡಿ, ಇವಾಗ ಇದೇ ಟೈಮಲ್ಲಿ ನಾನು ಕಾಜು ಪೌಡರ್ ಆ್ಯಡ್ ಮಾಡ್ಕೋತೀನಿ. ಇವಾಗ ಕಾಜು ಪೌಡರ್ ಒಂದು ಸ್ವಲ್ಪ ಕಾಜು ಪುಡಿ ಮಾಡ್ಕೊಂಡ್ಬಿಟ್ಟು ಆ್ಯಡ್ ಮಾಡಿದ್ದೀನಿ ನೋಡಿ. ಇವಾಗ ಇದು ಚೆನ್ನಾಗಿ ಇಷ್ಟು ಎಲ್ಲ ಮಸಾಲ ಏನಿರುತ್ತೆ ಅಲ್ವಾ, ಚೆನ್ನಾಗಿ ತಿರುಗಿಸಾದ್ಮೇಲೆ ಮಸಾಲ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಟಾದಮೇಲೆ ಲಾಸ್ಟಲ್ಲಿ ಚಿಕನ್ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಮಸಾಲ ಕುದೀತಾ ಇದೆ ನೋಡಿ, ಎಣ್ಣೆ ಬಿಡ್ತಾ ಇದೆ ಇವಾಗಲೇ. ಇವಾಗ ಲೋಟ ಇದೆ, ಲೋಟದಲ್ಲಿ ಒನ್ ಆ್ಯಂಡ್ ಹಾಫ್ ರೈಸ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಅಂದರೆ ಒನ್ ಆ್ಯಂಡ್ ಹಾಫ್ಗೆ ಮೂರು ಲೋಟ ನೀರು ಬಿಟ್ಕೋಬೇಕು. ಅಂದರೆ ಶೇರ್ವ ತೆಗೆದ್ರೆ ನಾಲ್ಕು, ಅಂದರೆ ನಾವು ಮೂರು ಮೂರು ಮೇಲೆ ಅರ್ಧ ನೀರು ಬಿಟ್ಕೋಬೇಕು. ಇವಾಗ ಚ ಫೋನ್ ಕೆಳಗಡೆ ಇಟ್ಬಿಟ್ಟು ಚಿಕನ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಮತ್ತೇನೂ ಇಲ್ಲ. ಒಂದು ಸ್ವಲ್ಪ ನೀರಿರುತ್ತೆ ಅಲ್ವಾ ಫೋನಿಗೆ, ಫೋನಲ್ಲಿ ಫೋನಲ್ಲಿ ಸಿಡ್ಬಿಡುತ್ತೆ ಅಂತ ನಾನು ಫೋನ್ ಕೆಳಗಡೆ ಇಟ್ಬಿಟ್ಟು ಚಿಕನ್ ಆ್ಯಡ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಚಿಕನ್ ಅಂತೂ ಫುಲ್ ಚೆನ್ನಾಗಿ ಮಸಾಲ ಹೋಗಬೇಕಲ್ವ, ಮಸಾಲೆ ಹಿಡಿಬೇಕಲ್ವ, ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಒಂದು ಹತ್ತು ಹದಿನೈದು ನಿಮಿಷ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್ ಚಿಕನು. ಒಂದು ತಿರುಗಿಸಾದ್ಮೇಲೆ ಒಂದು ಎರಡು ಮೂರು ನಿಮಿಷ ಮುಚ್ಚಳ ಮುಚ್ಚಬೇಕು. ಇದರಲ್ಲಿ ಒಂದು ಹಾಫ್ ಆದರೂ ಬೇಯಬೇಕಲ್ವ, ಅದಕ್ಕೋಸ್ಕರ ಒಂದು ಎರಡು ನಿಮಿಷ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಎರಡೇ ಎರಡೇ ನಿಮಿಷ ಮುಚ್ಚಳ ಮುಚ್ಚಿಬಿಡೋಣ. ಜಾಸ್ತಿ ಏನಿಲ್ಲ, ಒಂದು ಎರಡು ನಿಮಿಷ ಅಷ್ಟೇ. ನಾನು ತೋರಿಸ್ತಿದ್ದೀನಿ ನೋಡಿ ಆಲ್ರೆಡಿ. ಇವಾಗ ತೆಗಿಯ ತೆಗಿಯೋಣ ನೋಡಿ, ಎಣ್ಣೆ ಕರೆಕ್ಟ್ ಪರ್ಫೆಕ್ಟಾಗಿ ತೇಲು ಬಂದಿದೆ ನೋಡಿ. ಇವಾಗ ಇದೇ ಟೈಮಲ್ಲಿ ಸಾಲ್ಟ್ ಯೂಸ್ ಮಾಡ್ಕೊಳ್ಳೋಣ. ಇವಾಗ ಸಾಲ್ಟ್ ಸೇರಿಸೋಣ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ನಮಗೆ ಎಷ್ಟು ಬೇಕು ಅಷ್ಟು ನಾವು ನೀರು ಅಂದರೆ ವಾಟರ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಕರೆಕ್ಟಾಗಿದೆ. ಇವಾಗ ವಾಟರ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಮೂರು ಮೇಲೆ ಅರ್ಧ ಲೋಟ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಏನಕ್ಕಂದರೆ rice one and half rice ಇದೆ ಅಲ್ವಾ, ಒಂದು ಸ್ವಲ್ಪ ಬೇಯೋಕೆ ಬೇಕಲ್ವ ಚಿಕನ್ ಪೀಸಿಗೆ ಅರ್ಧ ಲೋಟ, ಅದಕ್ಕೋಸ್ಕರ ನಾನು ಮೂರು ಮೇಲೆ ಅರ್ಧ ಲೋಟ ನೀರು ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಇಪ್ಪತ್ತು ನಿಮಿಷ ಆದರೂ ಕುದಿಬೇಕು ಫ್ರೆಂಡ್ಸ್. ಇದು ಇಪ್ಪತ್ತು ನಿಮಿಷ ಆದರೂ ಕುದಿಬೇಕು. ಏನಕ್ಕಂದರೆ ಒಂದು ಅರ್ಧ ಆದರೂ ಪೀಸ್ ಬೇಯಬೇಕಲ್ವ ಇದರಲ್ಲಿ ನೀರಲ್ಲಿ, ಮತ್ತು ರೈಸ್ ಹಾ ಆ್ಯಡ್ ಮಾಡ್ಕೊಂಡಾದಮೇಲೆ ಇನ್ನೂ ಅರ್ಧ ಅದರಲ್ಲಿ ಬೇಯುತ್ತೆ. ಇವಾಗ ಮೊನ್ನೆ ಒಂದು ಇಪ್ಪತ್ತು ನಿಮಿಷ ಆದರೂ ಕುದಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಇಪ್ಪತ್ತು ನಿಮಿಷ ಕುದಿಸ್ಕೊತೀನಿ. ಇವಾಗ ಮುಚ್ಚಳ ಮುಚ್ಚಿಬಿಡೋಣ. ಇವಾಗ ನೋಡಿ, ನಿಮಗೆ ತೆಗೆದಾದ್ಮೇಲೆ ನೋಡಿ ಕಾಣಿಸ್ತಿರ್ಬೋದು ಫ್ರೆಂಡ್ಸ್. ಇವಾಗ ಇಪ್ಪತ್ತು ನಿಮಿಷ ಆಯಿತು. ನೋಡಿ ಎಷ್ಟು ಸೂಪರಾಗಿ ಕುದೀತಾ ಇದೆ. ಸಣ್ಣ ಉರಿ ಇಟ್ಕೊಂಡಿದ್ದೆ, ಇವಾಗ ತೆಗೆಯುವಾಗ ನಾನು ಇಪ್ಪತ್ತು ನಿಮಿ ತೆಗೆಯುವಾಗ ಫಾಸ್ಟ್ ಮಾಡಿದ್ದೆ, ಅದಕ್ಕೆ ಅಷ್ಟು ಫಾಸ್ಟ್ ಕುದೀತಾ ಇದೆ ನೋಡಿ. ಸಣ್ಣ ಉರಿ ಅಂದರೆ ಮೀಡಿಯಮ್ ಉರಿ ಇಟ್ಕೊಂಡು ಇಪ್ಪತ್ತು ನಿಮಿಷ ಕುದಿಸ್ಕೊಳ್ಳಿ, ಜಾಸ್ತಿ ಏನಿಲ್ಲ. ಫುಲ್ಲು ಉರಿ ಇಟ್ಕೋಬೇಡಿ, ಮತ್ತು ಜಾಸ್ತಿ ಬೇಯಿ ಬೇಯು ಬೆಂದುಬಿಡುತ್ತೆ. ನೋಡಿ ಎಷ್ಟು ಸೂಪರಾಗಿ ಇವಾಗ ಶೇರ್ವಾ ತೆಗಿತೀನಿ ಫ್ರೆಂಡ್ಸ್, ಸ್ವಲ್ಪ ಬಿರಿಯಾನಿ ಜೊತೆ ಊಟ ಮಾಡೋದಕ್ಕೆ. ನೋಡಿ ಸ್ವಲ್ಪ ನೀರು ಕಡಿಮೆ ಅದು ಶೇರ್ವಾ ತೆಗೆದು ರೈಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಪೂರ್ತಿ ರೈಸ್ ಆ್ಯಡ್ ಮಾಡ್ಕೊಂಡಾದಮೇಲೆ ಬರ್ತೀನಿ ನೋಡಿ. ಪೂರ್ತಿ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ನೋಡಿ ಪೂರ್ತಿ ಆ್ಯಡ್ ಮಾಡಿಕೊಂಡು ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಇವಾಗ ರೈಸ್ ಆ್ಯಡ್ ಆದಮೇಲೆ ಒಂದೇ ಸರ್ತಿ ಮುಚ್ಚಳ ಮುಚ್ಚಬೇಡಿ ಫ್ರೆಂಡ್ಸ್, ಸ್ವಲ್ಪ ಕುದಿಬೇಕಿದು. ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಬೇಕು ನಾವು ಇವಾಗಲೇ. ಒಂದು ಸ್ವಲ್ಪ ಏನಕ್ಕಂದರೆ ಜಾಸ್ತಿ ನೀರಿಟ್ಕೊಂಡ್ರೆ ಇವಾಗ ಅಕ್ಕಿ ಕಡಿಮೆ ನೀರು ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ಬುಡ ಕೂಡುತ್ತೆ ಅದು. ಅಂದರೆ ಕೆಳಗಡೆ ಅಕ್ಕಿ ಏನಿರುತ್ತೆ ಅಲ್ವಾ ರೈಸು, ಅದು ಕೆಳಗೆ ಅಂಟ್ಕೊಳ್ಳುತ್ತೆ ಬೊಗಣಿಗೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ಒಂದು ಸ್ವಲ್ಪ ಕುದಿಸ್ಕೊಳ್ಬೇಕು ಚೆನ್ನಾಗಿ, ಕದ ಕದ ಅಂತ ಕುದಿಸ್ ಕುದಿಸ್ಕೊಳ್ಬೇಕು ನೋಡಿ. ಇದೇ ಥರ ಒಂದು ಒಂದು ಸ್ವಲ್ಪ ಒಂದು ಐದು ನಿಮಿಷ ಆದರೂ ಕುದಿಸ್ಕೊಳ್ಬೇಕು ನಾವು, ಆಮೇಲೆ ಮುಚ್ಚಳ ಮುಚ್ಚಬೇಕು. ಈ ಥರ ಕುದಿಯುವಾಗ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಏನಕ್ಕಂದರೆ ನಮ್ಮ ಸ್ವಲ್ಪ ಉದುರುದ್ರಾಗಿ ಕೂಡ ಆಗುತ್ತೆ. ಈ ಥರ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೊಂಡಾದಮೇಲೆ ಒಂದೇ ಸರ್ತಿ ರೈಸ್ ಆ್ಯಡ್ ಮಾಡ್ಕೊಂಡಾದಮೇಲೆ ಕೆಲವೊಬ್ಬರು ಮುಚ್ಚಳ ಮುಚ್ಚಿಬಿಡ್ತಾರೆ, ಆದರೆ ಹಾಗೆ ಮಾಡಬಾರ್ದು ಫ್ರೆಂಡ್ಸ್, ಅದು ಒಂಥರ ಕಿಚಡಿ ಥರ ಆಗುತ್ತೆ. ಇವಾಗ ನೋಡಿ ಎಷ್ಟು ಸೂಪರಾಗಿ ಕುದೀತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಸೂಪರಾಗಿ ಕುದೀತಾ ಇದೆ. ಇವಾಗ ಇನ್ನೊಂದು ಸ್ವಲ್ಪ ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ನಾವು ಮುಚ್ಚಳ ಮುಚ್ಚಿಬಿಡೋಣ. ಇವಾಗ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನಾನು ಸ್ವಲ್ಪ ನೀರು ಜಾಸ್ತಿನೇ ಇಟ್ಕೊಂಡಿದ್ದೆ, ಏನಕ್ಕಂದರೆ ಗರಂ ಗರಂ ಸ್ವಲ್ಪ ಸೂಪರಾಗಿರುತ್ತೆ ಅಲ್ವಾ. ಇವಾಗ ಒಂದು ಎರಡು ವಿಜಲ್ ಹೊಡೆಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಒಂದೆರಡೇ ವಿಜಲ್, ಜಾಸ್ತಿ ಏನು ಬೇಡ, ಒಂದೆರಡು ವಿಜಲ್ ನೋಡಿ. ಎರಡು ವಿಜಲ್ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ನೋಡಿ ನಮ್ಮ ಬಿರಿಯಾನಿ, ಹೋಮ್ ಬಿರಿಯಾನಿ ಇವಾಗ ನೋಡಿ ನಿಮ್ಮ ಎದುರುಗಡೆನೇ ಈ ಥರ ಚೆನ್ನಾಗಿ ಬುಡ ಕೂಡದೇ ಪರ್ಫೆಕ್ಟ್ ಬಿರಿಯಾನಿ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಇದೇ ಥರ ಮನೆಯಲ್ಲಿ ಮಾಡಿಕೊಂಡು ಸವೀರಿ ಫ್ರೆಂಡ್ಸ್. ಮನೆಯಲ್ಲಿ ಇರೋ ಸ ವಸ್ತುವಿನಲ್ಲೇ ಬಿರಿಯಾನಿ ಮಾಡಿಕೊಂಡು ಮನೆಯಲ್ಲೇ ಸವೀರಿ. ಹೊರಗಡೆ ಯಾವ ಎಣ್ಣೆ ಯೂಸ್ ಮಾಡ್ತಾರೋ ಗೊತ್ತಿಲ್ಲ, ಜಾಸ್ತಿ ಹೊರಗಡೆ ಊಟ ಮಾಡಲಿಕ್ಕೆ ಹೋಗಬೇಡಿ. ಮನೆಯಲ್ಲಿ ಯಾವುದೇ ವಸ್ತು ಇರಲಿ ಅದರಲ್ಲೇ ನಾವು ನೋಡಿಕೊಂಡು ಮನೆಯಲ್ಲಿ ಅಡುಗೆ ಮಾಡಿಕೊಂಡ್ರೆ ಅದ್ರ ಮುಂದೆ ಯಾವುದೂ ಇಲ್ಲ ಫ್ರೆಂಡ್ಸ್. ಮನೆಯಲ್ಲೇ ಈ ಥರ ಹೇಗೇ ಇರಲು ಪರವಾಗಿಲ್ಲ, ಫಸ್ಟ್ ಟೈಮ್, ಎರಡು ಟೈಮ್, ಮೂರು ಟೈಮ್, ನಾಲ್ಕು, ಒಂದು ನಾಲ್ಕು ಟೈಮ್ ಸರಿ ಬರಲಿಲ್ಲ ಅಂದರೂ ಐದನೇ ಟೈಮ್ ಆದರೂ ಪರ್ಫೆಕ್ಟ್ ಬಂದೇ ಬರುತ್ತೆ. ಪ್ಲೀಸ್ ಕೋಶಿ ಪ್ರಯತ್ನ ಮಾಡೋದು ಬಿಡಬೇಡಿ. ಮನೆಯಲ್ಲೇ ಆದಷ್ಟು ಮನೆಯಲ್ಲೇ ಊಟ ಮಾಡಿ. ಹಾಗೆ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಯಾವ ಥರ ಬಂದಿದೆ ಬಿರಿಯಾನಿ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಮತ್ತು ಯಾರ್ಯಾರು ನಿಮಗೆ ಗೊತ್ತು ಪರಿಚಯ ಇದ್ದಾರೆ ಅವರಿಗೆಲ್ಲರಿಗೂ ಪ್ಲೀಸ್ ಶೇರ್ ಮಾಡೋದು ಮರಿಬೇಡಿ. ನಿಮ್ಗೆ ಏನೇ ಅನ್ನಿಸಿದ್ರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇವಾಗ ಒಂದು ಪ್ಲೇಟಲ್ಲಿ ಕೂಡ ಆ್ಯಡ್ ಮಾಡಿ ಪ್ಲೇಟಲ್ಲಿ ತೋರಿಸ್ತೀನಿ ನಿಮಗೆ, ನಿಮ್ಗೆ ಪರ್ಫೆಕ್ಟಾಗಿ ಕಾಣಿಸುತ್ತೆ. ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಪ್ಲೇಟಲ್ಲಿ. ಮತ್ತು ಒಂದು ನಿಂಬೆಹಣ್ಣು, ಈರುಳ್ಳಿ ಕಟ್ ಮಾಡಿ ಊಟ ಮಾಡಿದ್ರೆ ಅದ್ರ ಅದ್ರ ಮುಂದೆ ಏನೂ ಇಲ್ಲ ಫ್ರೆಂಡ್ಸ್. ಒಂದು ಎರಡು ಗ ಎರಡು ಗಂಟೆ ಆದರೂ ಫುಲ್ ನಿದ್ದೆ ಬರುತ್ತೆ ಗರಂ ಗರಂ ಊಟ ಮಾಡಿದರೆ. ಅಷ್ಟು ಸೂಪರ್ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಮನೆಯಲ್ಲೇ ಒಂದು ಸಲ ಫಾಲೋ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಸೂಪರಾಗಿ ಕಲರ್ ಬಂದಿದೆ. ಈ ಥರ ಮನೆಯಲ್ಲಿ ಮಾಡ್ಕೊಂಡು ಊಟ ಮಾಡಿದ್ರೆ ದುಡ್ಡು ಕೂಡ ಬ ಉಳಿಯುತ್ತೆ, ಮತ್ತು ಮನೆಯಲ್ಲಿ ಎರಡು ಟೈಮ್ ಊಟ ಮಾಡ್ಬೋದು ಫ್ರೆಂಡ್ಸ್. ಇದು ಹೊರಗಡೆ ತಿಂದರೆ ಒಂದೇ ಸರ್ತಿ ಖರ್ಚಾಗುತ್ತೆ ಮತ್ತು ಒಂದೇ ಸಲ ಸಿಗುತ್ತೆ. ಮನೆಯಲ್ಲಿ ಮಾಡಿದ್ರೆ ಎರಡೆರಡು ಟೈಮ್ ಊಟ ಮಾಡ್ಬೋದು ಅಷ್ಟು ದುಡ್ಡಲ್ಲೇ. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ನೋಡಿಬಿಟ್ಟು ಪ್ಲೀಸ್ ನನ್ನ ಲೈ ಚಾನಲ್ಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಸಿ ತಿಳಿಸಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.